ಪಂಜಾಬ್ ಕಿಂಗ್ಸ್ ಹಾಗೂ KKR ಪಂದ್ಯದ ನಡುವೆನೇ ನರೈನ್ ಹಾಗೂ ರಸೆಲ್ರ ಬ್ಯಾಟನ್ನು ಬದಲಾಯಿಸಿದ ಘಟನೆ ನಡೆದಿದೆ. ಅಂದರೆ ಬ್ಯಾಟ್ ನಿಗದಿತ ಗಾತ್ರಕ್ಕಿಂತ ಹೆಚ್ಚಾಗಿದ್ರೆ umpire ಗಳು ಬ್ಯಾಟನ್ನು ಬದಲಾಯಿಸುವಂತೆ ಈಗ ಸೂಚನೆಯನ್ನು ನೀಡ್ತಾ ಇದ್ದಾರೆ. ಇದು ತಂಡದ ಏನು ಆ ರನ್ ಗಳಿಕೆಯ ಮೇಲೆ ಪರಿಣಾಮ ಬೀರುತ್ತೆ ಅನ್ನುವಂಥದ್ದು. ಆ ಕಾರಣಕ್ಕಾಗಿಯೇ ನಿಯಮವನ್ನು ಮೀರಿ ದೊಡ್ಡ ಗಾತ್ರದ ಬ್ಯಾಟನ್ನು ಬಳಸ್ತಾರೆ ಅನ್ನುವಂಥದ್ದು. ಆ ಕಾರಣಕ್ಕೆ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಜಾರಿ ಮಾಡೋದಕ್ಕೆ ನಿನ್ನೆ ಪಂದ್ಯದಲ್ಲಿ ಕೂಡ R R versus D C ಪಂದ್ಯದಲ್ಲಿ ಕೂಡ umpire ಗಳು ಬ್ಯಾಟ್ನ ಅಗಲವನ್ನು ಹಾಗೆ ಉದ್ದವನ್ನು ಚೆಕ್ ಮಾಡ್ತಾ ಇದ್ದಿದ್ದು ಕಂಡುಬಂತು. ನಿಗದಿತ ಗಾತ್ರಕ್ಕಿಂತ ದೊಡ್ಡ ಬ್ಯಾಟನ್ನು ಬಳಸಲು Andre Russell ಹಾಗೆ ಸುನೀಲ್ ನರೈನ್ ಮುಂದಾಗಿದ್ದರು. ಜೊತೆಗೆ ಏನ್ರಿಚ್ ನೋಕಿಯಾ ಕೂಡ ದೊಡ್ಡ ಗಾತ್ರದ ಬ್ಯಾಟನ್ನು ಬಳಸೋದಕ್ಕೆ ಮುಂದಾಗಿದ್ದರು. ಅವರ ಬ್ಯಾಟ್ನ ಸೈಜನ್ನು ಅಂದರೆ ಈ ಅವರು ಕ್ರೀಸ್ಗೆ ಇಳಿಯುವ ಮೊದಲೇ ಪರೀಕ್ಷೆ ಮಾಡಲಾಯಿತು. ಕ್ರೀಸ್ಗೆ ಬಂದಾಗ ಪರೀಕ್ಷೆ ಮಾಡಿದಾಗ ಆ ಗಾತ್ರ ದೊಡ್ಡದಾಗಿದ್ದ ಕಾರಣ ಬ್ಯಾಟನ್ನು ಬದಲಾಯಿಸಲಾಗಿದೆ. ನಿಯಮಗಳ ಪ್ರಕಾರ ಬ್ಯಾಟ್ ಉದ್ದ ಗರಿಷ್ಠ ತೊಂಬತ್ತಾರು ಸೆಂಟಿಮೀಟ್ರ್, ಅಗಲ ಹತ್ತು ಸೆಂಟಿಮೀಟ್ರು, ದಪ್ಪ ಏಳು ಸೆಂಟಿಮೀಟ್ರನ್ನು ಮೀರಬಾರ್ದು. ಇದನ್ನು ನಿಯಮವಾಗಿ ಏನು ಮಾಡಲಾಗ್ತಾ ಇದೆ. ಈ ಹಿಂದಿನಿಂದಲೂ ಕೂಡ ಅದನ್ನು ಪಾಲಿಸಿಕೊಂಡು ಬರಲಾಗ್ತಾ ಇದೆ. ಆದರೆ I P L ಅನ್ನುವ ಕಾರಣಕ್ಕೆ, ಹೆಚ್ಚು ರನ್ ಗಳಿಸಬೇಕು ಅನ್ನೋ ಕಾರಣಕ್ಕೆ, ಇಲ್ಲ ಚೇಸ್ ಮಾಡುವಾಗ ಸುಲಭ ಆಗಬೇಕು ಅನ್ನೋ ಕಾರಣಕ್ಕೆ ಬ್ಯಾಟ್ ಏನು ಚೆಂಡಿನ ಮಧ್ಯಭಾಗಕ್ಕೆ ತಗಲಬೇಕು ಅಂತ ಬ್ಯಾಟ್ ಅಗಲವನ್ನು ಹೆಚ್ಚಿಸಿಕೊಳ್ಳುವಂಥದ್ದು ನಿಯಮ ಬಾಹಿರ. ಹಾಗಾಗಿ ಇದಕ್ಕೆ ಕಟ್ಟುನಿಟ್ಟಿನ ಎಚ್ಚರಿಕೆಯನ್ನು umpire ಗಳು ತೆಗೆದುಕೊಳ್ತಾ ಇದ್ದಾರೆ. ಅವರಿಗೆ ಯಾರ್ಯಾರ ಬ್ಯಾಟನ್ನು ಪರಿಶೀಲಿಸಬೇಕು ಅನಿಸುತ್ತೋ, ಅದು ಅಗತ್ಯಕ್ಕಿಂತ ಹೆಚ್ಚು ದೊಡ್ಡದಾಗಿದೆ ಗಾತ್ರದಲ್ಲಿ ಅಂತ ಅನಿಸುತ್ತೋ ಆ ಬ್ಯಾಟನ್ನು ಪರಿಶೀಲನೆ ಮಾಡುವಂಥ ಕೆಲಸವನ್ನು umpire ಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಯಾವ ಪಂದ್ಯದಲ್ಲೂ ಕೂಡ ರನ್ ಗಳಿಕೆಯ ವಿಚಾರದಲ್ಲಿ ಬ್ಯಾಟ್ ಅಗಲ, ಉದ್ದ, ಗಾತ್ರ ಹೆಚ್ಚಿನ ಪರಿಣಾಮ ಬೀರಬಾರ್ದು, ಆ ಮುಖಾಂತರ ಯಾವುದೇ ನಿಯಮದಲ್ಲಿ ಅನ್ಯಾಯ ಆಗಬಾರ್ದು ಅಂತ I P L ಕಟ್ಟುನಿಟ್ಟಿನ ನಿಯಮವನ್ನು ಜಾರಿ ಮಾಡ್ತಾ ಇದೆ.